ಹದಿನೈದಕ್ಕೂ ಹೆಚ್ಚು ಗ್ರಾಮಗಳು ಹಲವಾರು ವರ್ಷಗಳ ಬೇಡಿಕೆ. ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಸಿಕ್ತು ಸಮಸ್ಯೆಗೆ ಮುಕ್ತಿ. ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯ ಗ್ರಾಮಗಳಿಗೆ ಆಂಬ್ಯುಲೆನ್ಸ್. ಹದಿನೈದಕ್ಕೂ ಹೆಚ್ಚು ಗ್ರಾಮಗಳು ಹಲವಾರು ವರ್ಷಗಳ ಬೇಡಿಕೆ ಇತ್ತು, ಆಂಬ್ಯುಲೆನ್ಸ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಸಿಕ್ಕಿರುವಂಥದ್ದು. ಆ ಸಮಸ್ಯೆಗೆ ಮುಕ್ತಿ ಸಿಕ್ಕಿದೆ, ಪರಿಹಾರ ಸಿಕ್ಕಿರುವಂಥದ್ದು. ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯ ಗ್ರಾಮಗಳಿಗೆ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ನ್ಯೂಸ್ ಏಟೀನ್ ಅಲ್ಲಿ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮದಲ್ಲಿ ಸುದ್ದಿಯನ್ನ ಬಿತ್ತರಿಸಿತ್ತು. ಚಾಮರಾಜನಗರ ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯ ಗ್ರಾಮಗಳು ಮಾರ್ಚ್ ಎಂಟರಂದು ಸಮಗ್ರ ವರದಿಯನ್ನ ಮಾಡಿತ್ತು ನ್ಯೂಸ್ ಏಟೀನ್. ಹದಿನೈದು ಗ್ರಾಮಗಳಿಗೆ ಆಂಬ್ಯುಲೆನ್ಸ್ ಇಲ್ಲದೆ ಪರದಾಟವನ್ನ ಮಾಡ್ತಾ ಇದ್ರು. ಡೋಲಿಲೆಲ್ಲ ತೆಗೆದುಕೊಂಡು ಹೋಗ್ಬೇಕಾಗಿತ್ತು ಪಾಪ. ಅಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ, ನಡೆಯಕ್ಕೆ ಆಗೋದಿಲ್ಲ ಅಂತ ಬಂದಂತ ಸಂದರ್ಭದಲ್ಲಿ ಡೋಲಿಯಲ್ಲಿ ರೋಗಿಗಳನ್ನ ಸಾಗಿಸುವಂತ ದುಸ್ಥಿತಿ ಇತ್ತು. ಮಾತೆತ್ತಿದ್ರೆ ನಾವು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಸಿಕ್ಕಿ ಅದು ಇದು ಅಂತ ಎಲ್ಲ ಬರೀ ರಾಜಕಾರಣಿಗಳು ಪುಂಗವರೇ ಆದ್ರು. ಆದ್ರೆ ಅಲ್ಲಿ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿಸಿದ್ರ ಎಪ್ಪತ್ತೈದು ವರ್ಷ ಎಪ್ಪತ್ತೆಂಟು ವರ್ಷ ಅಂತ ಮಾತನಾಡುವಂತ ರಾಜಕಾರಣಿಗಳು ಇಲ್ಲ. ಅದಕ್ಕೆ ನ್ಯೂಸ್ ಏಟೀನೇ ಹೋಗ್ಬೇಕಾಯ್ತು. ನ್ಯೂಸ್ ಏಟೀನಲ್ಲಿ ಸುದ್ದಿ ಬಿತ್ತರಿಸ್ತಿದ್ದ ಹಾಗೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಲಾಗಿದೆ. ಬಗ್ಗೆ ಸಮಗ್ರ ವರದಿಯನ್ನ ತೋರಿಸಿದಂತ ಹಿನ್ನೆಲೆಯಲ್ಲಿ ಎಚ್ಚೆತ್ತಿದ್ದರು ಅಧಿಕಾರಿಗಳು. ಮಹದೇಶ್ವರ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರದಿಂದ ನೆರವನ್ನ ಕೊಡಲಾಗಿದೆ. ಆರೋಗ್ಯ ಇಲಾಖೆಗೆ ಆಂಬ್ಯುಲೆನ್ಸ್ ಅನ್ನ ನೀಡಿದ್ದಾರೆ ಪ್ರಾಧಿಕಾರದವರು. ಪಡಸಲನತ್ತ, ತುಳಸಿಕೆರೆ, ದೊಡ್ಡಾಣಿ, ತೋಕೆರೆ, ತೇಕಣಿ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಗ್ರಾಮಗಳಿಗೆ ಇದರಿಂದ ಅನುಕೂಲ ಆಗ್ತಾ ಇದೆ. ಪಾಪ ರೋಡ್ಗಳಿಲ್ಲ ನೆಟ್ಟಿಗೆ ಓಡಾಡ್ಲಿಕ್ಕೆ ಜನಕ್ಕೆ, ಬಸ್ಗಳಂತೂ ಓಡಾಡೋದೇ ಇಲ್ಲ ಮರೀಚಿಕೆಯಲ್ಲಿ, ಮೂಲಭೂತ ಸೌಕರ್ಯಗಳೆಲ್ಲ. ಇನ್ನು ಅಟ್ಲೀಸ್ಟ್ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಬೇಕಲ್ವಾ ಜೀವನ ಉಳಿಸ್ಕೊಳ್ಳಿಕ್ಕೆ ಅವ್ರ ಕುಟುಂಬದವ್ರದ್ದು. ಅದು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಸುದ್ದಿಯನ್ನ ಬಿತ್ತರಿಸಿದ ಬಳಿಕ ಈಗ ವ್ಯವಸ್ಥೆಯನ್ನ ಮಾಡಲಾಗಿದೆ. ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಗ್ರಾಮಸ್ಥರ ಸಮಸ್ಯೆಗೆ ಮುಕ್ತಿ ಸಿಕ್ಕಿದೆ. ಒಂದೇ ತಿಂಗಳಿನಲ್ಲಿ ಗ್ರಾಮಸ್ಥರಿಗೆ ಸಿಕ್ಕಿರುವಂಥದ್ದು ಆಂಬ್ಯುಲೆನ್ಸ್ ಸೇವೆ. ನ್ಯೂಸ್ ಏಟೀನ್ಗೆ ಧನ್ಯವಾದವನ್ನ ತಿಳಿಸಿದ್ದಾರೆ ಗ್ರಾಮಸ್ಥರು. ಆ ಆಂಬ್ಯುಲೆನ್ಸ್ಗೆ ವಿಶೇಷ ಪೂಜೆಯನ್ನ ಮಾಡಲಾಗಿದೆ. ನಿಮಗೆ ಆ ದೃಶ್ಯಾವಳಿಯನ್ನ ಕೂಡ ತೋರಿಸ್ತಾ ಇದ್ವಿ. ಈಗ ಒಂಥರ ಸಂತೃಪ್ತ ಅವರೆಲ್ಲರೂ, ಅಟ್ಲೀಸ್ಟ್ ಒಂದು ವ್ಯವಸ್ಥೆ ಆಯ್ತಲ್ಲ ಆಂಬ್ಯುಲೆನ್ಸ್ಗೆ ಅಂತ. ಯಾಕೆಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಎಲ್ಲಿ ಪ್ರಾಣ ಹೋಗ್ಬಿಡುತ್ತಪ್ಪ, ನಾವು ಎಲ್ಲಿ ಎಷ್ಟು ದೂರದಿಂದ ಎಳ್ಕೊಂಡು ಹೋಗೋದು, ಎಷ್ಟು ದೂರದಿಂದ ದೋಣಿಯನ್ನ ತಗೊಂಡು ಹೋಗೋದು, ದೋಣಿಯಿಂದ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲೇ ಎಷ್ಟೋ ಜನ ಸಾವನ್ನಪ್ಪಿದ್ರು.
ಕಟ್ಕೊಂಡು ಡೋಲಿ ಕಟ್ಕೊಂಡು ಬಂದಿರತಕ್ಕಂಥ ವಿಷಯ ನಮ್ಮ ಗಮನಕ್ಕೆ ಬಂತು. ಈ ಒಂದು ವಿಷಯವನ್ನು ನಾವು ಪ್ರಾಧಿಕಾರದ ಸಭೆಯಲ್ಲಿ ಇಟ್ಟು ಇಲ್ಲಿ ಒಂದು ಏನು ಫೋರ್ ವೀಲ್ ಡ್ರೈವ್ ಅವಶ್ಯಕತೆ ಇದೆ, ಬೆಟ್ಟನ ಹತ್ತಕ್ಕಂಥ ವೆಹಿಕಲ್ ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮ ಉಸ್ತುವಾರಿ ಸಚಿವರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಎಮ್ ಎಲ್ ಎ ಸರ್ಗೆ ಎಲ್ಲರಿಗೂ ಕೂಡ ಗಮನಕ್ಕೆ ತಂದು ಪ್ರಾಧಿಕಾರದ ಅನುಮೋದನೆ ತಗೊಂಡು ಸುಮಾರು ಹದಿನೆಂಟೂವರೆ ಲಕ್ಷದ ಒಂದು ಆಂಬುಲೆನ್ಸನ್ನು ಅವಶ್ಯಕತೆ ಅಂತ ಇದೆ ಅಂತ ಹೇಳಿ ನಾವು ಪ್ರಾಧಿಕಾರದ ವತಿಯಿಂದ ಇದನ್ನು ನಮ್ಮ ಆರೋಗ್ಯ ಇಲಾಖೆಗೆ ಹಸ್ತಾಂತರಿಸ್ತಾ ಇದ್ದೀವಿ.
ಏನು ಮಲೆ ಮಹದೇಶ್ವರನ ಬೆಟ್ಟ ಸುತ್ತಮುತ್ತ ಇರೋಂಥ ಕುಗ್ರಾಮಗಳದ್ದು ಪರಿಸ್ಥಿತಿ ಈಗ ಒಂದು ಎರಡು ಮೂರು ತಿಂಗಳಿಂದ ಯಾವ ರೀತಿ ಇತ್ತು ಅಂತಂದರೆ, ಒಂದು ಎರಡು ಮೂರು ಪ್ರಕರಣ ಆಗಿತ್ತು. ಏನು ಜೋಳಿ ತಂದು ಇಲ್ಲಿ ಆಸ್ಪತ್ರೆಗೆ ತರಿಸುವಂಥ ವ್ಯವಸ್ಥೆ ಆಗಿತ್ತು. ಈ ಅದು ನ್ಯೂಸ್ ಏಯ್ಟೀನು ಅದು ನಿರಂತರ ವರದಿ ಪ್ರಸಾರ ಆದಮೇಲೆ ಪ್ರಾಧಿಕಾರದವರು ಎಚ್ಚೆತ್ತು ಪ್ರಾಧಿಕಾರದಿಂದ ಒಂದು ಆಂಬುಲೆನ್ಸು ತುಂಬ ಒಳ್ಳೆ ಆಂಬುಲೆನ್ಸ್ ಹಾಕಿದ್ದಾರೆ. ಸುದ್ದಿ ಮಾಧ್ಯಮ ನ್ಯೂಸ್ ಏಯ್ಟೀನು ಒಂದಷ್ಟು ಆ ರೀತಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳನ್ನ ಎಚ್ಚರ ಮಾಡ್ತಾ ಹೋದರೆ ಆ ಗ್ರಾಮದವ್ರಿಗೆ ಇನ್ನೂ ತುಂಬ ಅನುಕೂಲ ಆಗುತ್ತೆ ಅಂತ ತಮ್ಮಲ್ಲಿ ಧನ್ಯವಾದ ಹೇಳ್ತೀನಿ.
ಕಟ್ಕೊಂಡು ಡೋಲಿ ಕಟ್ಕೊಂಡು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ನಂದೀಶ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಫೈನಲಿ ನಮ್ಮ ಸುದ್ದಿ ಇಂಪ್ಯಾಕ್ಟ್ ಆಗಿದೆ, ಆ ವ್ಯವಸ್ಥೆಯನ್ನ ಮಾಡಲಾಗಿರುವಂಥದ್ದು ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ. ಅಲ್ಲಿನ ಜನ ಎಷ್ಟು ಖುಷಿಯಾಗಿದ್ದಾರೆ, ಎಷ್ಟು ಗ್ರಾಮಗಳಿಗೆ ಹೆಲ್ಪ್ ಆಗ್ತಾ ಇದೆ ಈ ಆಂಬ್ಯುಲೆನ್ಸ್ ವ್ಯವಸ್ಥೆಯಿಂದ?
ಪೃಥ್ವಿರಾಜ್, ಮಲೆ ಮಹದೇಶ್ವರ ಬೆಟ್ಟ ಸುಮಾರು ಸುಮಾರು ಹತ್ತರಿಂದ ಹದಿನೈದು ಗ್ರಾಮಗಳಿವೆ. ದೀಪದ ಕೆಳಗು ಕತ್ತಲು ಅಂತಾರೆ. ಹಾಗೆ ಮಹದೇಶ್ವರನಿಗೆ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಆದ್ರೆ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ಕನಿಷ್ಠ ಕರೆಂಟ್ ಇಲ್ಲ, ಕುಡಿಯೋ ನೀರಿಲ್ಲ. ಆ ಆಸ್ಪತ್ರೆಗೆ ಬರ್ಬೇಕಾದ್ರೆ ಡೋಲಿ ಕಟ್ಟಿ ಹೊತ್ಕೊಂಡ್ ಬರ್ಬೇಕು, ಯಾಕಂದ್ರೆ ರಸ್ತೆ ಸರಿ ಇಲ್ಲ, ಅದಕ್ಕೆ ಯಾವುದೇ ವೆಹಿಕಲ್ಗಳು ಹೋಗಲ್ಲ. ಹಾಗಾಗಿ ಇದ್ರ ಬಗ್ಗೆ ನಿರಂತರವಾಗಿ ನ್ಯೂಸ್ ಏಟೀನ್ ಮೊದಲಿಂದಲೂ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ವರದಿ ಪ್ರಸಾರ ಮಾಡ್ಕೊಂಡೇ ಬಂದಿದೆ. ಕಳೆದ ಮಾರ್ಚ್ ಎಂಟನೇ ತಾರೀಕು ಸಹ ಇದೇ ತರ ಒಂದು ತುಳಸಿ ತುಳಸಿಕೆರೆ ಅಂತ ಒಂದು ಗ್ರಾಮ ಇದೆ, ಅಲ್ಲಿಂದ ಒಬ್ಬ ವೃದ್ಧೆಯನ್ನ ಹೊತ್ಕೊಂಡು ಬಂದಿದ್ರು. ಅದನ್ನು ಸಚಿತ್ರವಾಗಿ ವಿಡಿಯೋ ಸಮೇತ ನಾವು ವರದಿ ಮಾಡಿದ್ವಿ ಮಾಡಿದ್ವಿ. ಇದರಿಂದ ಎಚ್ಚೆತ್ತಂತಹ ಒಂದು ಪ್ರಾಧಿಕಾರ ತನ್ನ ವತಿಯಿಂದ ಆರೋಗ್ಯ ಇಲಾಖೆಗೆ ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚ ವೆಚ್ಚದಲ್ಲಿ ಒಂದು ಆಂಬುಲೆನ್ಸ್ ಅನ್ನ, ಸುಸಜ್ಜಿತವಾದ ಒಂದು ಆಂಬುಲೆನ್ಸ್ ಅನ್ನ ಖರೀದಿ ಮಾಡಿಕೊಟ್ಟಿದೆ. ಇದರಿಂದ ಆ ಗ್ರಾಮಸ್ಥರಿಗೆ ಡೋಲಿ ಕಟ್ಟಿ ಹೊತ್ಕೊಂಡು ಬರೋದು ತಪ್ಪುತ್ತೆ. ಯಾಕೆಂತಂದ್ರೆ ಆ ನೋಡ್ಬೇಕು ನೀವು, ಆ ಡೋಲಿ ಕಟ್ಕೊಂಡು ಹೊತ್ಕೊಂಡ್ ಬರ್ಬೇಕಾದ್ರೆ ಕಳ್ಳು ಮುಳ್ಳು ಆ ಮತ್ತೆ ಬೆಟ್ಟ ಗುಡ್ಡ ಹತ್ತಿ ಬರಬೇಕು. ಅಂತ ಸ್ಥಳಗಳಿಗೆ ಹೋಗುವಂತಹ ಫೋರ್ ವೀಲ್ ಡ್ರೈವ್ ಇರತಕ್ಕಂಥ ಒಂದು ಸುಸಜ್ಜಿತವಾದ ಒಂದು ಆಂಬುಲೆನ್ಸ್ ಅನ್ನ ಈಗ ಆ ಪ್ರಾಧಿಕಾರದವರು ಈಗ ನೇನು ಅದನ್ನ ಆರೋಗ್ಯ ಇಲಾಖೆಗೆ ಹಸ್ತಾಂತರ ಮಾಡಿದ್ರೆ, ಮತ್ತೆ ಪ್ರಾಧಿಕಾರದವರೇ ಅದನ್ನ ನಿರ್ವಹಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ನಿಜಕ್ಕೂ ಗ್ರಾಮಸ್ಥರಿಗೆ ಒಂದ್ ರೀತಿ ಸ್ವಲ್ಪನಾದ್ರೂ ಹೆಲ್ಪ್ ಆಗುತ್ತೆ, ಸ್ವಲ್ಪನಾದ್ರೂ ಅಳಿಲು ಸೇವೆ ಆ ಒಂದು ನಮ್ಮ ನ್ಯೂಸ್ ಏಟೀನ್ ಸುತ್ತ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಷ್ಟು ಸಾಕಷ್ಟು ಅವರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು.
ಓಕೆ
ಆ ಒಂದು ಸಮಸ್ಯೆಗೆ ಸ್ವಲ್ಪ ಪರಿಹಾರ ಸಿಕ್ಕಿದೆ ಅಂತ ಹೇಳ್ಬೋದು ಪೃಥ್ವಿರಾಜ್.
ಓಕೆ ಧನ್ಯವಾದ ನಂದೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ.